ಕೊಳ್ಳೇಗಾಲ ಬೆಂಗಳೂರು ಮಳವಳ್ಳಿ ಮದ್ದೂರು ಚಾಮರಾಜನಗರ ಡಿವಿಷನ್ ಚಾಮರಾಜನಗರ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ನೋಡಿ, ಮಲೆ ಮಹದೇಶ್ವರ ಬಸ್ ಬೆಟ್ಟಕ್ಕೆ ಸ್ಪೆಷಲ್ ಬಸ್ಸಸ್ ಬಿಟ್ಟಿದ್ದಾರೆ. ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು ಇಂಟರ್ ಸ್ಟೇಟ್ ಬಸ್ಸು. ಕೊಯಮತ್ತೂರು, ಮೈಸೂರು, ಸತ್ತಿ, ಬಣ್ಣಾರಿ, ಚಾಮರಾಜನಗರ, ಚಾಮರಾಜನಗರದ ಮೇಲೆ ಗುಂಡ್ಲುಪೇಟೆ ಮೇಲೆ ಹೋಗುತ್ತೆ. ಇವಾಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೆ. ಹೊರಡ್ತಾ ಇದೆ. ಟೈಮ್ ಬಂದ 6:50. ಕೊಳ್ಳೇಗಾಲ ಮೈಸೂರು, ನರಸೀಪುರ, ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ಹೊರಡ್ತಾ ಇದೆ. ಕೊಳ್ಳೇಗಾಲ HANUR local bus. ಏನು ಗುರು, ಕೊಳ್ಳೇಗಾಲ ಬಸ್ ಸ್ಟ್ಯಾಂಡಲ್ಲಿ ಅಷ್ಟೊಂದು ಜನ ತುಂಬ ಇದ್ದವರು ಇವತ್ತು ಫುಲ್ ಕಡಿಮೆ ನೋಡಿ. ಇವತ್ತು ಭಾನುವಾರ ಬೇರೆ, ಶಕ್ತಿ ಯೋಜನೆ ಮಹಿಳೆಯರಿಲ್ಲ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕೆ ಫುಲ್ ಖಾಲಿ ಬಸ್ ಸ್ಟ್ಯಾಂಡು. ಪ್ರೈವೇಟ್ ಬಸ್ ಏನೋ ಒಂದೆರಡು ನಿಂತಿದ್ದಾವೆ ಅಷ್ಟೇ. ಅದು ಯಾವಾಗ ಅಲ್ಲೊಂದು ಬಂತು. ಕೊಳ್ಳೇಗಾಲ ತಲಕಾಡು, ಅದು ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ಕೊಳ್ಳೇಗಾಲ ಲೊಕ್ಕನಹಳ್ಳಿ ನಾನ್ ಸ್ಟಾಪ್ ಚಾಮರಾಜನಗರ ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ಅಲ್ಲಿ ಪ್ರೈವೇಟ್ ಬಸ್ RD ಮೈಸೂರಿಗೆ ಹೊರಡ್ತಾ ಇದೆ. ಕೊಳ್ಳೇಗಾಲ ತಲಕಾಡು, ಮೈಸೂರು, ಕೊಳ್ಳೇಗಾಲ ಬೆಂಗಳೂರು ನಾನ್ ಸ್ಟಾಪ್ ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ಅಲ್ಲೊಂದು RD ಬಂತು ನೋಡಿ, ಮೈಸೂರಿಗೆ ಹೊರಡುತ್ತೆ ಇವಾಗ ಅದು. ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ರಾಂಗ್ ರೂಟಲ್ಲಿ ಬರ್ತಾನೆ ಗುರು ಇವ ಪ್ರೈವೇಟ್ ಬಸ್ನವ, RD bus ಯಾವುದಿದು, RGM bus, ಹೊಸ ಗಾಡಿ. ಜಾಗೇರಿ ಸತ್ಯಗಲ್ಲ ಎಂಡ್ ಪೋಸ್ಟ್ ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡಿ. ಬೆಂಗಳೂರು ಮಳವಳ್ಳಿ ಮದ್ದೂರು ರಾಮನಗರ ರೂಟ್ ಗುರು ಕೊಳ್ಳೆ ಇದು ಗುಂಡ್ಲುಪೇಟೆ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ಕೊಳ್ಳೇಗಾಲ ಮೈಸೂರು, ಕೊಳ್ಳೇಗಾಲ ಮೈಸೂರು. ಮೈಸೂರಿಗಿನ ಬಸ್ಗಳೇನು ಮಸ್ತಾಗ ಜಾಸ್ತಿ ಆವೆ ಬಿಡಿ.